ಹಾಯ್, ಹಲೋ, ನಮಸ್ಕಾರ. ಇದು B C Dhwani ninety point four F M. ಸ್ನೇಹಿತರೆ, ಇನ್ನು ಮುಂದೆ ಕೇಳಿ ನಮ್ಮ ನಿಲಯದಿಂದ ನಮ್ಮ ಹಿರಿಯರು ನಮ್ಮ ಗೌರವ ಸರಣಿ ಕಾರ್ಯಕ್ರಮವನ್ನ. ಈ ಕಾರ್ಯಕ್ರಮವನ್ನ ಭಾರತ ಸರ್ಕಾರದ ಸಾಮಾಜಿಕ ನ್ಯಾಯ ಹಾಗೂ ಸಬಲೀಕರಣ ಮತ್ತು ಕಮ್ಯುನಿಟಿ ರೇಡಿಯೋ ಅಸೋಸಿಯೇಷನ್ ಸಹಯೋಗದಲ್ಲಿ ಪ್ರಸ್ತುತಪಡಿಸಲಾಗ್ತಾ ಇದೆ. ಬನ್ನಿ ಹಾಗಾದ್ರೆ ಇವತ್ತಿನ ನಮ್ಮ ಹಿರಿಯರು ನಮ್ಮ ಗೌರವ ಕಾರ್ಯಕ್ರಮದಲ್ಲಿ ACTIVE AGING ಅಂದ್ರೆ ವೃದ್ಧಾಪ್ಯದಲ್ಲಿ ತಮ್ಮ ಜೀವನವನ್ನ ಉಲ್ಲಾಸಭರಿತವಾಗಿ ಕಳೆಯೋದಕ್ಕೆ ಇರತಕ್ಕಂತಹ ಯೋಜನೆಗಳ ಕುರಿತಾಗಿ ಇವತ್ತಿನ ನಮ್ಮ ಸಂಚಿಕೆಯಲ್ಲಿ ತಿಳಿದುಕೊಳ್ಳಲಿದ್ದೀರಿ.
ಇವತ್ತಿನ ಸಂಚಿಕೆಯಲ್ಲಿ ತಾತ ಮತ್ತು ಲಕ್ಷ್ಮಿ ವೃದ್ಧಾಪ್ಯವೆಂಬ ಮುಸ್ಸಂಜೆ ಹೊತ್ತಿನಲ್ಲಿ ಸಕ್ರಿಯ ಜೀವನ ಶೈಲಿಯನ್ನು ಕಾಯ್ದುಕೊಳ್ಳುವ ಸಲಹೆಗಳನ್ನು ಕೂಡ ಹಂಚಿಕೊಳ್ಳುತ್ತಾರೆ. ಏನಾಗಿದೆ ಇವ್ರಿಗೆ? ಬೆಳಿಗ್ಗೆಯಿಂದ ಫೋನ್ ಮಾಡ್ತಿದ್ದೆ, ಫೋನೇ ಎತ್ತಾ ಇಲ್ಲ. ಅಮ್ಮ, ತಾತಂಗೆ ಏನಾದ್ರೂ ಸಮಸ್ಯೆ ಆಗಿರ್ಬೋದಾ? ನಾನು ಬೆಳಿಗ್ಗೆಯಿಂದ ಫೋನ್ ಟ್ರೈ ಮಾಡ್ತಿದ್ದೀನಿ, ಫೋನ್ ರಿಂಗ್ ಆಗ್ತಿದೆ, ಆದ್ರೆ ಅವ್ರ ಫೋನೇ ಎತ್ತಾ ಇಲ್ಲ. ಹಲೋ ಹಲೋ, ತಾತನ ತಾತನ ಫೋನ್ ಮಾಡಿದ್ದು?
ಹೌದು ಮಗಳೇ, ನೀನೇನಾ? ಇಷ್ಟೊತ್ತವರೆಗೂ ಕಾಲ್ ಮಾಡಿದ್ದು ನೀನೇಯೋ?
ಏನ್ ತಾತ, ನಾನು ಇವತ್ತು ಬೆಳಿಗ್ಗೆ ಎಷ್ಟು ಸಾರಿ ಫೋನ್ ಮಾಡಿದೆ ಗೊತ್ತಾ? ನೀವ್ ಎಲ್ಲಿದ್ರಿ? ಏನಾದ್ರೂ ಸಮಸ್ಯೆ ಆಗಿದ್ಯಾ? ನಿಮ್ಮ ಆರೋಗ್ಯ ಸರಿ ಇದೆಯಾ ತಾತ? ದಯವಿಟ್ಟು ಹೇಳಿ ತಾತ.
<laughs> ಲಕ್ಷ್ಮಿ, ನೀನು ಸ್ವಲ್ಪ ಮಾತಾಡೋದನ್ನು ನಿಲ್ಲಿಸ್ತೀಯ? ಸ್ವಲ್ಪ ನನಗೂ ಮಾತಾಡೋಕೆ ಬಿಡ್ತೀಯ? <laughs>
ನನಗ್ ತುಂಬಾ ಚಿಂತೆ ಆಗಿತ್ತು ತಾತ.
ನೋಡು, ನಾನು ಆರಾಮಾಗಿದ್ದೇನೆ.
ನಾನು ಹೇಗ್ ನೋಡೋದು? ಒಂದ್ ವಿಡಿಯೋ ಕಾಲ್ ಮಾಡ್ಲಾ?
ವಿಡಿಯೋ ಕಾಲ್ ಮಾಡ್ದೇನೆ ನಿನಗೆ ನನ್ನ ನೋಡುವ ಉಪಾಯ ಇದೆ.
ಅದೇನು ಉಪಾಯ? ಹೊಸ್ದಾಗೇನಾದ್ರೂ ತಂತ್ರಜ್ಞಾನ ಬಂದಿದ್ಯಾ?
ಹೊಸದಲ್ಲ, ಈ ವಿಧಾನ ಶತಮಾನಗಳಿಂದಲೂ ಇದೆ. ಜನರು ಅದನ್ನು ಹೆಚ್ಚು ಬಳಸ್ತಿಲ್ಲ ಅಷ್ಟೇ.
ನೀವ್ ಯಾವಾಗ್ಲೂ ಹೀಗೆ ಅಜ್ಜ, ಒಗಟೊಗಟಾಗಿಯೇ ಮಾತಾಡ್ತೀರಿ.
ಹಾಗಾದರೆ ಈ ಒಗಟನ್ನು ಒಟ್ಟಾಗಿಯೇ ಬಗೆಹರಿಸೋಣ.
ತಾತ, ನೀವಿಲ್ಲಿ?
ಯಾವಾಗಲೂ ನೀನು ಬಂದು ಸರ್ಪ್ರೈಸ್ ಕೊಡ್ತಾ ಇರ್ತೀಯಲ್ಲ, ಹಾಗಾಗಿ ಈ ಬಾರಿ ನಾನೇ ನಿನಗೊಂದು ಸರ್ಪ್ರೈಸ್ ಕೊಡೋಣ ಅಂತ ಬಂದೆ.
ಅದಕ್ಕೇನ ನೀವು ಬೆಳಿಗ್ಗೆಯಿಂದ ನಾನು ಎಷ್ಟು ಕಾಲ್ ಮಾಡಿದ್ರು ಆನ್ಸರ್ ಮಾಡ್ಲಿಲ್ಲ. ಸರಿ, ನಿಮ್ ಮೊಣಕಾಲಿನ ನೋವು ಮತ್ತು ಬಿ ಪಿ ಈಗ ಸ್ವಲ್ಪ ಹೆಚ್ಚಾಗಿದ್ಯಾ ಹೇಗೆ?
ಅಯ್ಯೋ, ಈ ದೇಹ ಎಲುಬು ಮತ್ತು ಮಾಂಸದಿಂದ ಮಾಡಲ್ಪಟ್ಟಿದೆ. ಯಾವಾಗಾದರೂ ಏನಾದರೂ ಒಂದು ನೋವು ಇರಲೇಬೇಕು. ಆದರೆ ಅದಕ್ಕಾಗಿ ನನ್ನ ಮೊಮ್ಮಗಳಿಗೆ ಅಚ್ಚರಿ ಕೊಡೋದನ್ನು ನಾನು ನಿಲ್ಲಿಸಬೇಕೇ?
ನಿಮ್ಮ will power ನಂಗೆ ತುಂಬಾ ಇಷ್ಟ ಆಯ್ತು ತಾತ. ಆದ್ರೆ ಅದ್ರ ಜೊತೆ ನಿಮ್ಮ ಆರೋಗ್ಯದ ಕಡೆ ಕೂಡ ಗಮನ ಕೊಡ್ಬೇಕು.
ಅದನ್ನು ಸರ್ಕಾರ ನೋಡ್ಕೊಳ್ತಾ ಇಲ್ವೇ?
ಸರ್ಕಾರನ ಹೇಗೆ
ಮ್ಯಾಜಿಕ್ ನಂಬರ್ನಿಂದ.
ತಾತ?
ಹೌದು, ನಾನು ACTIVE AGING ಬಗ್ಗೆ ಕೇಳ್ತಾ ಇದ್ದೆ. ಲಕ್ಷ್ಮಿ ಹೇಳಿದ್ಲು, ಸರ್ಕಾರ ನಮ್ಮಂಥ ಹಿರಿಯ ನಾಗರಿಕರಿಗೆ ಉದ್ಯೋಗ ಒದಗಿಸ್ತಾ ಇದೆಯಂತೆ. ಹೌದಾ?
ನಮಸ್ಕಾರ. ಜಿಲ್ಲಾ ವಿಕಲಚೇತನ ಕಲ್ಯಾಣಾಧಿಕಾರಿಗಳಾದಂಥ ಕೆ ಮಹಾಂತೇಶ್ ಅವರು ಮಾತಾಡ್ತಾ ಇದ್ದೀನಿ. ಏನಂದರೆ, ಈಗಾಗಲೇ ನಮ್ಮ ಹಿರಿಯ ನಾಗರಿಕರಿಗಾಗಿ ಆಫ್ಟರ್ ರಿಟೈರ್ಡ್ ಅಂದರೆ ನಿವೃತ್ತಿಯ ನಂತರ ಅವರಿಗೆ ಸರ್ಕಾರ ಯಾವ ರೀತಿ ಅವ್ರನ್ನ ಅವ್ರ ಜೊತೆ ಇದೆ ಎಂಬುದನ್ನು ತಿಳಿಸ್ಕೊಡ್ಲಿಕ್ಕೆ ಈಗ ನಮ್ಮ ಪ್ರತಿ ಜಿಲ್ಲೆಯಲ್ಲಿ ಹಗಲು ಯೋಗಕ್ಷೇಮ ಕೇಂದ್ರ ಅನ್ನುವಂಥ ಒಂದು ಯೋಜನೆಯನ್ನು ಈಗಾಗಲೇ ಪ್ರತಿ ಜಿಲ್ಲೆಯಲ್ಲಿ ರನ್ ಆಗ್ತಾ ಇದ್ದಾವೆ. ಅವು ಅನುಷ್ಠಾನವೂ ಗೊಂಡಿದ್ದಾವೆ. ಅಲ್ಲಿ ಹಗಲು ಯೋಗಕ್ಷೇಮ ಕೇಂದ್ರದಲ್ಲಿ ನಿವೃತ್ತಿಯಾದ ನಂತರ ಹಿರಿಯ ನಾಗರಿಕರು ಹೆಣ್ಣು ಮಕ್ಕಳು ಇರಲಿ ಅಥವಾ ಗಂಡು ಮಕ್ಕಳೇ ಇರಲಿ, ಅವರು ಮನೆಯಲ್ಲಿ ಏಕಾಂಗಿತನವನ್ನು ಹೋಗಲಾಡಿಸುವಂಥ ಸಂದರ್ಭವನ್ನು ಇಟ್ಕೊಂಡು ಸರ್ಕಾರ ಇದು ತಂದೆಯನ್ನು ಮತ್ತು ತಾಯಿಯನ್ನು ಬಿಟ್ಟು ಮಕ್ಕಳು ಅವರವರ ದಿನನಿತ್ಯದ ಬದುಕಿಗೆ, ದಿನನಿತ್ಯದ ಕೆಲಸ ಕಾರ್ಯಗಳಿಗೆ ಹೋಗುವಂಥ ಪ್ರಸಂಗಗಳು ಅನಿವಾರ್ಯವಾಗಿವೆ. ಅಂಥ ಸಂದರ್ಭದಲ್ಲಿ ಮನೆಯಲ್ಲಿ ಯಾರೂ ನೋಡ್ಕೊಳ್ಳದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಹಿರಿಯರನ್ನು ನಮ್ಮ ಹಗಲು ಯೋಗಕ್ಷೇಮ ಕೇಂದ್ರದಲ್ಲಿ ಬಂದು ಅವರು ಬೆಳಗಿನ ಹತ್ತು ಗಂಟೆಯಿಂದ ಸಂಜೆ ಐದೂವರೆ ಆರು ಗಂಟೆವರೆಗೆ ಅವರು ಅಲ್ಲಿ ವಿಶ್ರಾಂತಿಯನ್ನು ಪಡ್ಕೋಬೋದು. ಅಥವಾ ಅವ್ರಿಗೆ ಇರ್ತಕ್ಕಂಥ ಅಭ್ಯಾಸಗಳು ಏನಿರ್ತವೆ, ಓದುವಂಥ ಅಭ್ಯಾಸ ಇರ್ಬೋದು, ಅಥವಾ ಮ್ಯೂಸಿಷಿಯನ್ ಇರ್ಬೋದು, ತಬಲಾ ನುಡ್ಸೋರು ತಬಲಾ ನುಡ್ಸ್ಕೊಂಡು ಇರ್ಬೋದು, ಅಥವಾ ಅವರಿಗೆ ಆಟದಲ್ಲಿ ಕ್ರೀಡೆಯಲ್ಲಿ ಆಸಕ್ತರಿದ್ದರು ಒಳಾಂಗಣದ ಕ್ರೀಡಾಂಗಣವನ್ನು, ಒಳ ಕ್ರೀಡಾಂಗಣ ಅಂದರೆ ಈ ಚೆಸ್ ಇರ್ಬೋದು, ಆನಂತರ ಕೇರಂ ಬೋರ್ಡ್ ಇರ್ಬೋದು, ಅವರಿಗೆ ಹಾವು ಏಣಿ ಆಟಗಳು ಇರ್ಬೋದು, ಅಂಥ ಆಟಗಳನ್ನು ಅವರಿಗೆ ನಾವು ಆ ಒಂದು ಕೇಂದ್ರದಲ್ಲಿ ನಾವು ಕಲ್ಪಿಸಿಕೊಟ್ಟಿದ್ದೇವೆ. ಈ ಕೇಂದ್ರಗಳು ಸಂಪೂರ್ಣವಾಗಿ ನಮ್ಮ ಎನ್ ಜಿ ಒ ಮೂಲಕ, non government organisation Seva Bharati trust ಅಂತೇಳಿ ಈಗ ನಮ್ಮ ಬಾಗಲಕೋಟೆಯಲ್ಲಿ ಐವತ್ತಾರನೇ ಸೆಕ್ಟರ್ನಲ್ಲಿ ನಡೀತಾ ಇದೆ. ಹಾಗೆ ಗದಗಲ್ಲಿ ಕೂಡ, ಬೆಟಗೇರಿಯಲ್ಲಿ ಕೂಡ ಅದು ನಡೀತಾ ಇದೆ. Jeevan Jyoti N G O ಅವರು ನಡೆಸ್ತಾ ಇದ್ದಾರೆ ಗದಗಲ್ಲಿ, ಬಾಗಲಕೋಟೆಯಲ್ಲಿ ಸೇವಾ ಟ್ರಸ್ಟ್ನವರು ನಡೆಸ್ತಾ ಇದ್ದಾರೆ. ಸೊ ಹಾಗಾಗಿ ಅಲ್ಲಿ ಹಿರಿಯರು ಬಂದು ಅಲ್ಲಿ ತಮ್ಮ ಸಮಯವನ್ನು, ತಮ್ಮ ವಿಶ್ರಾಂತಿಯ ಜೀವನವನ್ನು ಅಲ್ಲಿ ಬಹಳ ಸಂತೋಷದಿಂದ, ಖುಷಿಯಿಂದ ಅವರು ಅದನ್ನು ಕಳೀತಾ ಇರ್ತಾರೆ. ಅಲ್ಲಿ ಬೆಳಗ್ಗೆ ಒಂದು ಟೀ ಕೊಡ್ತಾರೆ, ಉಪಹಾರನೂ ಕೊಡ್ತಾರೆ, ಮತ್ತು ಮಧ್ಯಾಹ್ನ ಲಘು ಉಪಹಾರ ಅಂತೇಳಿ ಅದನ್ನೇ ಕೊಡ್ತಿರ್ತೀವಿ. ಸೊ ಅದರ ಒಂದು ಸದುಪಯೋಗವನ್ನು ಸಂಪೂರ್ಣವಾಗಿ ಹಿರಿಯ ನಾಗರಿಕರು ಪಡ್ಕೊಳ್ತಾ ಇದ್ದಾರೆ. ಅಲ್ಲಿ ತುಂಬ ಖುಷಿಯಿಂದ ಅವರು ಲವಲವಿಕೆಯಿಂದ, ಒಂಟಿತನದಿಂದ ಹೊರಗಡೆ ಬಂದು ಅವರು ಅಲ್ಲೆಲ್ಲ ಜೀವನವನ್ನು, ಅವರ ಕಾಲವನ್ನು ಕಳೀತಾ ಇರ್ತಾರೆ. ಸೊ ಹಾಗಾಗಿ ಸರ್ಕಾರ ಹಿರಿಯ ನಾಗರಿಕರಾಗಿ ಹಲವಾರು ಯೋಜನೆಗಳನ್ನು ನಾವು ಈಗಾಗಲೇ ಜಾರಿ ಮಾಡ್ತಾ ಇದ್ದೀವಿ. ಅವರಿಗೆ ಯಾವುದೇ ತೊಂದರೆ ತಾಪತ್ರಯಗಳು ಇಲ್ದಂಗೆ ಖುಷಿಯಿಂದ, ನೆಮ್ಮದಿಯಿಂದ ನಿವೃತ್ತಿ ಜೀವನವನ್ನು ಗೌರವಯುತವಾಗಿ ಅವರು ನಡೆಸ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ನಾನು ಈ ಮೂಲಕ ಹೇಳ್ತೇನೆ. ಆಮೇಲೆ ಕಡೆಗೆ ದೂರುಗಳು ಬಂದಲ್ಲಿ ಕೂಡ ಅಲ್ಲಿ ದೂರು ದಾಖಲೆ ಮಾಡಿದ್ರು ಕೂಡ ನಾವು ಸಂಬಂಧಪಟ್ಟಂಥ ನಮ್ಮ ಹಿರಿಯ ನಾಗರಿಕರ ಸಹಾಯವಾಣಿ ಕೇಂದ್ರಗಳು ಅಲ್ಲಿ ರನ್ ಆಗ್ತಾ ಇರ್ತವೆ, ಅವರಿಗೆ ನಾವು ಫಾರ್ವರ್ಡ್ ಮಾಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಅಲ್ಲಿ ಯಾರಾದರೂ ನಮಗೆ ಪೆನ್ಷನ್ ಬಂದಿಲ್ಲ, ಮತ್ತು ಮತ್ತೊಂದು ಬಂದಿಲ್ಲ, ಮನೆಯಲ್ಲಿ ಯಾರಾದರೂ ನಮಗೆ ತೊಂದರೆ ಕೊಡ್ತಾರೆ ಅನ್ನುವಂಥ ಮಾತುಗಳು ಅಲ್ಲಿ ಬಂದರೆ, ದೂರುಗಳು ಸಲ್ಲಿಸಿದರೆ ನಾವು ಈ ಒಂದು ಹಿರಿಯ ನಾಗರಿಕರ ಸಹಾಯವಾಣಿ ಕೇಂದ್ರಕ್ಕೆ ನಾವು ವರ್ಗಾವಣೆ ಮಾಡಿ ಅವರಿಗೆ ಸೂಕ್ತ ಸೌಲಭ್ಯಗಳನ್ನು ಕೊಡಿಸಲಿಕ್ಕೆ ಮತ್ತು ಸೂಕ್ತ ಪರಿಹಾರವನ್ನು ಕೊಡಿಸಲಿಕ್ಕೆ ನಾವು ಸರ್ಕಾರದಿಂದ ಮತ್ತು ಇಲಾಖೆಯಿಂದ ನಾವು ಕ್ರಮವನ್ನು ವಹಿಸ್ತಾ ಇದ್ದೀವಿ. ಸೊ ಹಾಗಾಗಿ ಅಂಥ ದೂರುಗಳು ಬಂದಲ್ಲಿ ನಮ್ಮ ಇಲಾಖೆಗೆ ಸಂಪರ್ಕಿಸ್ಬೋದು ಮತ್ತು ಸಹಾಯವಾಣಿಗೂ ಕೂಡ ಸಂಪರ್ಕ ಮಾಡ್ಬೋದು. ಸಹಾಯವಾಣಿ ನಮ್ಮ ಪ್ರತಿ ಜಿಲ್ಲೆಯಲ್ಲಿ ಎಸ್ ಪಿ ಕಚೇರಿಯಲ್ಲಿ ಕೆಲಸ ನಿರ್ವಹಿಸ, ಅದು ಕೂಡ ಎನ್ ಜಿ ಒ ಮೂಲಕ ಅದು ರನ್ ಆಗ್ತಾ ಇರ್ತದೆ. ಅಲ್ಲಿ ದೂರನ್ನು ಅಲ್ಲಿ ದಾಖಲಿಸ್ಬೋದು ಅಥವಾ ನಮ್ಮ ಇಲಾಖೆಗೆ ಬಂದು ನೇರವಾಗಿ ಇಲ್ಲಿ ದಾಖಲೆ ಮಾಡ್ಕೋಬೋದು, ಅಥವಾ ಹಗಲು ಕ್ಷೇಮ ಕೇಂದ್ರದಲ್ಲಿ ಕೂಡ ಕೊಟ್ಟರೆ ನೀಡಿದರೆ ನಾವು ಅದನ್ನು ಸೂಕ್ತ ಕೆಲಸವನ್ನು ಮಾಡಿ ಅವರಿಗೆ ಒಳ್ಳೆಯ ಬದುಕನ್ನು ಕಟ್ಕೊಳ್ಳಿಕ್ಕೆ ನಾವು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ ಅಂತ ಹೇಳ್ತಾ ನನಗಿಲ್ಲಿ.
ಈಗ ನೀವು ಟೀಚರ್ ಆಗಿದ್ದೀರಿ, ನೀವು ಹಾಡ್ತಾ ಆನಂದವಾಗಿ ಕಲಿಸ್ಬೇಕು.
<laughs> ನಾನು ನಿಮಗೆ ಕತೆಗಳ ಮೂಲಕ ಕೂಡ ಕಲಿಸ್ಬೋದು.
ವಾವ್, ಹಾಗಾದ್ರೆ ಇಂದೇ ತರಗತಿ ಆರಂಭಿಸೋಣ.
ಹೌದು ತಾತ, ದಯವಿಟ್ಟು ಶುರು ಮಾಡು.
ಸರಿ ಸರಿ, ಸರಿಯಾಗಿ ಕೇಳಿ. ಒಂದು ಹಳ್ಳಿಯಲ್ಲಿ ಒಬ್ಬಳ ಅಜ್ಜಿ ತನ್ನ ಇಬ್ಬರು ಗಂಡು ಮಕ್ಕಳೊಂದಿಗೆ ವಾಸಿಸ್ತಾ ಇದ್ಲು. ಒಂದು ದಿನ ಅವಳ ಒಬ್ಬ ಮಗನಿಗೆ ಅಪಘಾತ ಆಯಿತು. ಅವನು ಮತ್ತೆ ಮರಳಿ ಬರಲೇ ಇಲ್ಲ. ಸ್ವಲ್ಪ ಸಮಯದ ನಂತರ ಇನ್ನೊಬ್ಬ ಮಗನೂ ಕೂಡ ದೂರದ ನಗರಕ್ಕೆ ಹೊರಟು ಹೋದ. ಆಗ ಅಜ್ಜಿ ಒಂಟಿಯಾಗಿಯೇ ಇದ್ಲು. ಅವಳ ಮಗ ಹೋದ ಕೆಲವು ದಿನಗಳ ನಂತರ ಒಬ್ಬ ಅಪರಿಚಿತ ಅವಳ ಮನೆ ಬಾಗಿಲಿಗೆ ಬಂದು, ಅಮ್ಮ, ನಾನು ಪ್ರಯಾಣಿಕ, ರಾತ್ರಿಯಲ್ಲಿ ಉಳಿಯಲಿಕ್ಕೆ ನೀವು ನನಗೆ ಅವಕಾಶ ಮಾಡಿಕೊಡ್ತೀರಾ ಅಂತ ಕೇಳ್ತಾನೆ. ಅಜ್ಜಿ ಅವನನ್ನು ಸ್ವಾಗತಿಸಿ ಗೌರವ ಮತ್ತು ಕುತೂಹಲದಿಂದ ನೀವು ಎಲ್ಲಿಂದ ಬಂದ್ರಿ ಅಂತ ಕೇಳಿದ್ಲು. ಆ ಪ್ರಯಾಣಿಕ ಹೇಳ್ದ, ನಾನು ಬೇರೆಯೇ ಪ್ರಪಂಚದಿಂದ ಬಂದೆ. ಮುಗ್ಧ ಅಜ್ಜಿಗೆ ಮೊದಲು ಅರ್ಥ ಆಗಲಿಲ್ಲ. ಅದಕ್ಕೆ ನಿಷ್ಕಪಟವಾಗಿ ಕೇಳಿದಳು, ಇನ್ನೊಂದು ಪ್ರಪಂಚವೇ ಅಂದರೆ ದೇವರ ಮನೆಯ? ಪ್ರಯಾಣಿಕ ಮುಗುಳ್ನಕ್ಕೂ ಆ ಇನ್ನೊಂದು ಪ್ರಪಂಚದ ಬಗ್ಗೆ ಅವಳಿಗೆ ವಿವಿಧ ವಿಷಯಗಳನ್ನು ಹೇಳಲು ಪ್ರಾರಂಭಿಸಿದ. ಅಜ್ಜಿಯ ಕಣ್ಣುಗಳು ಬೆಳಗಿದವು. ಅವನು ದೇವರ ಸಂದೇಶವಾಹಕನಂತ ಅವಳು ನಂಬಿದಳು. ವಯಸ್ಸಾದ ಮಹಿಳೆ ತನ್ನ ಮಗನ ಬಗ್ಗೆ ಕೇಳಿದಳು. ಪ್ರಯಾಣಿಕ ಮುಗುಳ್ನಕ್ಕು ಹೇಳಿದ, ನಾನು ಮತ್ತು ನಿಮ್ಮ ಮಗ ದೇವರ ಮನೆಯಲ್ಲಿ ಒಂದೇ ಕೋಣೆಯಲ್ಲಿ ವಾಸಿಸ್ತಾ ಇದ್ದೇವೆ. ಅವನು ಅಲ್ಲಿ ಕೊಕ್ಕರೆಗಳನ್ನು ಸಾಕ್ತಾನೆ. ಆದರೆ ನಿನಗೆ ಗೊತ್ತು, ಕೊಕ್ಕರೆಗಳು ಯಾವಾಗಲೂ ಮುಳ್ಳಿನ ಪೊದೆಗಳಲ್ಲಿ ಅಲೆದಾಡುತ್ತವೆ.
ಅವುಗಳನ್ನು ಹಿಂಬಾಲಿಸುತ್ತಾ ನಿಮ್ಮ ಮಗನ ಬಟ್ಟೆ ಮತ್ತು ಬೂಟುಗಳು ಹರಿದಿವೆ. ಅವನ ಸ್ಥಿತಿ ತೀರಾ ದಯನೀಯವಾಗಿದೆ. ನೀವು ಅವನನ್ನು ಕಂಡ್ರೆ ಅಳುತ್ತೀರಿ. ಇದನ್ನು ಕೇಳಿದ ಅಜ್ಜಿ ನಿಜವಾಗಿ ಅಳತೊಡಗಿದಳು. ಅವಳು ಹೇಳಿದ್ಲು, ಮಗನೇ, ನನ್ನ ಬಳಿ ಕೆಲವು ಬಟ್ಟೆಗಳು ಮತ್ತು ಸ್ವಲ್ಪ ಹಣ ಇದೆ. ದಯವಿಟ್ಟು ಇವುಗಳನ್ನು ನನ್ನ ಮಗನಿಗೆ ತೆಗೆದುಕೊಂಡು ಹೋಗಿ ಕೊಡಬಹುದೇ? ದೊಡ್ಡ ಉಪಕಾರ ಆಗುತ್ತದೆ. ಆ ಪ್ರಯಾಣಿಕ ಅವಳಿಗೆ ದೊಡ್ಡ ಸಹಾಯ ಮಾಡುತ್ತಾ ಇರುವ ಹಾಗೆ ತಲೆಯಾಡಿಸಿದ. ಮರುದಿನ ಬೆಳಿಗ್ಗೆ ಪ್ರಯಾಣಿಕ ಅಜ್ಜಿಯಿಂದ ಬಟ್ಟೆ ಮತ್ತು ಹಣವನ್ನು ತೆಗೆದುಕೊಂಡು ಹೋದ. ಕೆಲವು ದಿನಗಳ ನಂತರ ವೃದ್ಧೆಯ ಇನ್ನೊಬ್ಬ ಮಗ ನಗರದಿಂದ ಮನೆಗೆ ಮರಳಿದ. ಅವನ ಬಳಿ ಅಜ್ಜಿ ಹೇಳಿದರು, ಮಗನೇ, ನಿನ್ನ ಸಹೋದರನು ತುಂಬ ತೊಂದರೆಯಲ್ಲಿದ್ದಾನೆ. ಈ ಮಾತಿನಿಂದ ಕಿರಿಯ ಮಗನಿಗೆ ಆಶ್ಚರ್ಯ ಆಯಿತು. ಅಜ್ಜಿ ಅವನಿಗೆ ಇಡೀ ಕಥೆಯನ್ನು ಹೇಳಿದಾಗ ಅವನು ಕೋಪದಿಂದ, ಸಾವಿನ ನಂತರ ಯಾರು ತಿರುಗಿ ಬರುತ್ತಾರೆ? ಆ ಮನುಷ್ಯ ಬೇರೆ ಲೋಕದಿಂದ ಬಂದವನಲ್ಲ, ಅವನು ಒಬ್ಬ ಮೋಸಗಾರ ಮತ್ತು ನೀವು ಯೋಚಿಸದೆ ಬಟ್ಟೆ ಮತ್ತು ಹಣವನ್ನು ನೀಡಿದ್ದೀರಿ. ನೀವು ನನ್ನನ್ನು ದಿವಾಳಿ ಮಾಡಲು ಪ್ರಯತ್ನಿಸ್ತಾ ಇದ್ದೀರಾ. ಮಗನು ಕೋಪದಿಂದ ಕೂಗುವುದನ್ನು ಮುಂದುವರೆಸಿದ. ಅನೇಕ ಕಟುವಾದ ಮಾತುಗಳನ್ನು ಹೇಳಿದ. ಆಗ ಅಜ್ಜಿ ತಗ್ಗಿದ ಧ್ವನಿಯಲ್ಲಿ ಹೇಳಿದಳು, ನೀನು ಹೇಳಿದ್ದು ಸರಿ ಮಗನೇ. ಮಗನ ಮೇಲಿನ ಪ್ರೀತಿಯಲ್ಲಿ ಅವನ ಮಾತು ನಂಬಿ ನಾನು ಮೂರ್ಖಳಾದೆ. ನಾನು ಅಜ್ಞಾನಿ ಅಜ್ಜಿ. ಬುದ್ಧಿವಂತರು ಕೂಡ ಈ ಜಗತ್ತಿನಲ್ಲಿ ಮೋಸ ಹೋಗುತ್ತಾರೆ. ಅಜ್ಜಿ ತನ್ನ ಕೃತ್ಯಕ್ಕೆ ತೀವ್ರವಾಗಿ ಪಶ್ಚಾತ್ತಾಪಪಟ್ಟರು. ಮಗನ ಕೋಪ ಕಡಿಮೆಯಾಗಲಿಲ್ಲ. ಅವನು, ಜಗತ್ತಿನಲ್ಲಿ ಅಜ್ಞಾನಿಗಳು ಇರಬಹುದು, ಆದರೆ ನಿಮ್ಮಷ್ಟು ಮೂರ್ಖರು ಯಾರೂ ಇಲ್ಲ ಎನ್ನುತ್ತಾನೆ. ಅವನನ್ನು ಶಾಂತಗೊಳಿಸಲು ಅಜ್ಜಿ ಅಳುತ್ತಾ, ಮಗನೇ, ಇಲ್ಲಿ ಮೂರ್ಖರಿಗೆ ಕೊರತೆ ಇಲ್ಲ. ಈ ಪ್ರಪಂಚದಲ್ಲಿ ನೀವು ಒಂದನ್ನು ಹುಡುಕಿದರೆ ಅದು ನಿಮಗೆ ಸಾವಿರ ಸಿಗುತ್ತದೆ. ಆಗ ಮಗ ಕೋಪದಿಂದ ತನ್ನ ಚೀಲವನ್ನು ಎತ್ತಿಕೊಂಡು ಹೇಳಿದ, ಸರಿ, ಹಾಗಾದರೆ ನಾನು ಹೊರಡ್ತಾ ಇದ್ದೇನೆ. ಎಲ್ಲಿಯಾದರೂ ನಿನಗಿಂತ ಹೆಚ್ಚು ಮೂರ್ಖರನ್ನು ಕಂಡರೆ ನಾನು ಹಿಂತಿರುಗುತ್ತೇನೆ, ಇಲ್ಲದಿದ್ದರೆ ನಾನು ಸತ್ತಿದ್ದೇನೆ ಎಂದೇ ಪರಿಗಣಿಸಿ ನನ್ನನ್ನು ಮರೆತು ಬಿಡಿ. ಅಜ್ಜಿ ಅಳುತ್ತಾ ಅವನನ್ನು ಉಳಿಯುವಂತೆ ಬೇಡಿಕೊಂಡಳು. ಆದರೆ ಅವನು ಹೊರಟೇ ಹೋದ. ಆಗ ಯುವಕ ತನ್ನ ತಾಯಿಗಿಂತ ಹೆಚ್ಚು ಮೂರ್ಖರನ್ನು ಹುಡುಕುತ್ತಾ ಅಲೆದಾಡಿದ. ಒಂದು ಹಳ್ಳಿಯಲ್ಲಿ ಒಬ್ಬ ಜಮೀನುದಾರನ ಮನೆಯ ಬಳಿ ಅವನ ಕೆಲವು ಮೇಕೆಗಳು ಮೇಯುತ್ತಿರುವುದನ್ನು ನೋಡಿದ. ಒಂದು ಮೇಕೆ ಮೊದಲು ಏನೋ ಗೊಣಗಲು ಆರಂಭಿಸಿತು. ಜಮೀನುದಾರನ ಹೆಂಡತಿ ಕಿಟಕಿಯಿಂದ ನೋಡುತ್ತಾ ಇದ್ದಳು. ಕುತೂಹಲ ಹೆಚ್ಚಾಯಿತು. ಅವಳು ತನ್ನ ಸೇವಕಿಯನ್ನ ವಿಚಾರಿಸಲು ಕಳುಹಿದಳು.
ವಿಷಯ ಏನೆಂದು ಕೇಳಿದಾಗ ಯುವಕ ಗಂಭೀರವಾಗಿ ಹೇಳಿದ, ಈ ಮಚ್ಚೆಯುಳ್ಳ ಮೇಕೆ ನನ್ನ ಹೆಂಡತಿಯ ಸಹೋದರಿ. ನಾನು ಅವಳನ್ನು ತಕ್ಷಣ ಗುರುತಿಸಿದೆ. ಆಗ ಸೇವಕಿ ಈ ಮನುಷ್ಯನು ಹುಚ್ಚನೆಂದು ಭಾವಿಸಿ ಅವನನ್ನು ಹಾಸ್ಯ ಮಾಡಲು ಪ್ರಯತ್ನಿಸಿದಳು. ಸರಿ, ನೀನು ನಿನ್ನ ಹೆಂಡತಿಯ ತಂಗಿಯನ್ನು ಭೇಟಿಯಾಗಿದ್ದೀಯಾ, ಈಗ ಹೊರಡು ಅಂತ ಹೇಳಿದಳು. ಆದರೆ ಯುವಕ ಅಳಲು ಪ್ರಾರಂಭಿಸಿ, ನನ್ನ ಹೆಂಡತಿ ತುಂಬ ಅನಾರೋಗ್ಯದಿಂದ ಬಳಲುತ್ತಾ ಇದ್ದಾಳೆ. ಅವಳು ತನ್ನ ಪ್ರೀತಿಯ ಸಹೋದರಿಯನ್ನ ನೋಡಲು ಬಯಸುತ್ತಾಳೆ. ನಾನು ಅವಳನ್ನು ಹುಡುಕುತ್ತಾ ಇದ್ದೇನೆ ಮತ್ತು ಈಗ ನಾನು ಅವಳನ್ನು ನೋಡಿದೆ. ಅವಳನ್ನು ಮನೆಗೆ ಕರೆದುಕೊಂಡು ಹೋಗಲು ಬಿಡಿ. ನನ್ನ ಹೆಂಡತಿ ಅವಳನ್ನು ಭೇಟಿಯಾದ ನಂತರ ನಾನು ಅವಳನ್ನು ಇಲ್ಲಿಗೆ ಕರೆದುಕೊಂಡು ಬಿಡುತ್ತೇನೆ ಎಂಬ ಭರವಸೆಯ ಮಾತನ್ನು ನೀಡುತ್ತೇನೆ. ಇದನ್ನು ಸೇವಕಿ ತನ್ನ ಒಡತಿಗೆ ತಿಳಿಸಿದಳು. ಮೊದಲಿಗೆ ಜಮೀನ್ದಾರನ ಹೆಂಡತಿ ನಕ್ಕಳು. ಆದರೆ ಅದನ್ನು ನೋಡಿ ಯುವಕ ಅಳುತ್ತಾ ಬೇಡಿಕೊಂಡ. ಅವಳು ಅವನ ಬಗ್ಗೆ ಕರುಣೆಯನ್ನು ತೋರಿದಳು. ಅವಳು ಹೇಳಿದಳು, ಸರಿ, ನೀವು ನಿಮ್ಮ ಹೆಂಡತಿಯ ಸಹೋದರಿಯನ್ನು ಕರೆದುಕೊಂಡು ಹೋಗಬಹುದು. ಆದರೆ ಅವಳ ಪುಟ್ಟ ಮಗು ಅವಳಿಲ್ಲದೆ ಉಳಿಯಲು ಸಾಧ್ಯವಿಲ್ಲ. ಅದು ಇನ್ನೂ ಅವಳ ಹಾಲುಣ್ಣುತ್ತಿದೆ. ನೀವು ಮಗುವನ್ನು ಸಹ ಕರೆದುಕೊಂಡು ಹೋಗಿ. ನಮ್ಮ ಬಂಡಿಯನ್ನು ತೆಗೆದುಕೊಳ್ಳಿ. ಇದರಿಂದ ನೀವು ಅವರಿಬ್ಬರನ್ನೂ ಬೇಗನೆ ಹಿಂತಿರುಗಿಸಬಹುದು. ಆ ಯುವಕ ಆಕೆಗೆ ತುಂಬು ಹೃದಯದಿಂದ ಧನ್ಯವಾದಗಳನ್ನು ಅರ್ಪಿಸಿ ಮೇಕೆ ಮತ್ತು ಅದರ ಮರಿಗಳನ್ನು ಬಂಡಿಯಲ್ಲಿ ತುಂಬಿಕೊಂಡು ಹೊರಟು ಹೋದ. ಜಮೀನ್ದಾರನು ಹಿಂತಿರುಗಿದಾಗ ಅವನ ಹೆಂಡತಿಯು ಘಟನೆಯನ್ನು ವಿವರಿಸಿದಳು. ಅವನು ಹೆಂಡತಿಯ ಮೂರ್ಖತನ ನೋಡಿ ಜಮೀನುದಾರ ಹತಾಶೆಯಿಂದ ಅವಳಿಗೆ ಹೊಡೆದ. ಅವನು ಅವಳನ್ನು ಗದರಿದ. ಅವಳನ್ನು ಮೂರ್ಖ, ಅಜ್ಞಾನಿ ಮತ್ತು ಇತರ ಅನೇಕ ಹೆಸರುಗಳಿಂದ ನಿಂದಿಸ್ತಾನೆ. ಆಗ ಅವನು, ಕಳ್ಳನು ತುಂಬ ದೂರ ಹೋಗಿರಲು ಸಾಧ್ಯವಿಲ್ಲ, ನಾನು ಅವನನ್ನು ಹಿಡಿಯಬೇಕು ಎಂದು ಜಮೀನುದಾರನು ತನ್ನ ಕುದುರೆಯೊಂದಿಗೆ ಯುವಕ ಹೋಗಿದ್ದ ಕಡೆಗೆ ಸವಾರಿ ಮಾಡಿದ. ತೊಂದರೆಯನ್ನು ಮೊದಲೇ ನಿರೀಕ್ಷಿಸಿದ್ದ ಯುವಕ ಗಾಡಿ ಮತ್ತು ಮೇಕೆಗಳನ್ನು ಕಾಡಿನಲ್ಲಿ ಸುರಕ್ಷಿತ ಸ್ಥಳದಲ್ಲಿ ಮರೆಮಾಡಿದ. ನಂತರ ಅವನು ತನ್ನ ಮುಖವನ್ನು ಸ್ಕಾರ್ಫ್ನಿಂದ ಮುಚ್ಚಿಕೊಂಡು ಕಾಡಿನ ಹೊರಗೆ ಕಾಯುತ್ತಾ ಕುಳಿತ. ಜಮೀನುದಾರನು ಕಳ್ಳನನ್ನು ಹುಡುಕುತ್ತಾ ಬಂದನು. ಅವನು ಯುವಕನನ್ನ ಕೇಳಿದ, ಅಣ್ಣ, ನೀವು ಯಾರನ್ನಾದರೂ ಮೇಕೆ ಮತ್ತು ಅದರ ಮರಿಯೊಂದಿಗೆ ಹೋದವರನ್ನು ನೋಡಿದ್ದೀರಾ? ಅವನು ಕಳ್ಳ, ಬೇಗ ಹೇಳಿ ಬೇಗ ಹೇಳಿ ಅಂತ ಹೇಳಿದ. ಯುವಕ ಗಂಭೀರವಾದ ಧ್ವನಿಯಲ್ಲಿ, ಹೌದು, ನಾನು ಅವನನ್ನು ನೋಡಿದೆ, ಅವನು ಈ ದಾರಿಯಲ್ಲಿ ಹೋದನು ಎಂದ. ಜಮೀನುದಾರನು ಹೊರಡಲು ಸಿದ್ಧನಾಗುತ್ತಿದ್ದಂತೆ ಯುವಕ ಅವನನ್ನು ತಡೆದನು. ಆದರೆ ಆ ಕಳ್ಳ ಮೇಕೆ ಮತ್ತು ಅದರ ಮರಿಯನ್ನು ದಾರಿ ಮಧ್ಯದಲ್ಲೇ ಬಿಟ್ಟು ಮುಂದುವರಿಯುತ್ತಿದ್ದರೆ ಅವನನ್ನು ಹೇಗೆ ಗುರುತಿಸುವಿರಿ?
ಜಮೀನುದಾರನಿಗೆ ಸಹಜವಾಗಿಯೇ ಗೊಂದಲವಾಯಿತು. ಅವರು ಹೇಳಿದರು, ನೀವು ಅವನನ್ನು ಹತ್ತಿರದಿಂದ ನೋಡಿದ್ದೀರಿ, ನೀವು ಅವನನ್ನು ಗುರುತಿಸಬಹುದೇ? ಆಗ ಯುವಕ ತಲೆಯಾಡಿಸಿದ. ಜಮೀನುದಾರನು ಅವನನ್ನು ಬೇಡಿಕೊಂಡ, ನನ್ನ ಕುದುರೆಯನ್ನು ತೆಗೆದುಕೊಂಡು ಹೋಗಿ ಅವನನ್ನು ಹಿಡಿದರೆ ನಾನು ನಿಮಗೆ ಒಂದು ಸಾವಿರ ರೂಪಾಯಿ ಬಹುಮಾನ ಕೊಡುತ್ತೇನೆ. ಯುವಕ ನಿರಾಶೆಯಿಂದ ಉತ್ತರಿಸಿದ, ನಾನು ಹೋಗುತ್ತೇನೆ, ಆದರೆ ಇಂದು ನಾನು ಅಪರೂಪದ ವ್ಯಕ್ತಿಯನ್ನು ಹಿಡಿದಿದ್ದೇನೆ. ಕಾಡಿನಿಂದ ಒಂದು ಬೆಲೆಬಾಳುವ ಗಿಡುಗನನ್ನು ತಂದಿದ್ದೇನೆ. ಅದು ನನ್ನ ಸ್ಕಾರ್ಫ್ನಲ್ಲಿ ಅಡಗಿದೆ. ನಾನು ನನ್ನ ಕೈಗಳನ್ನು ತೆಗೆದರೆ ಅದು ಹಾರಿ ಹೋಗುತ್ತದೆ. ಜಮೀನುದಾರನು ಯುವಕನು ಹಿಂತಿರುಗುವವರೆಗೂ ಆ ಗಿಡುಗವನ್ನು ರಕ್ಷಿಸುವುದಾಗಿ ಭರವಸೆಯನ್ನು ನೀಡಿದನು ಮತ್ತು ಕೂಡಲೇ ಒಂದು ಸಾವಿರ ರೂಪಾಯಿಯ ಬಹುಮಾನವನ್ನು ನೀಡುತ್ತಾನೆ. ಕಾಲ್ಪನಿಕ ಗಿಡುಗನನ್ನು ಕಾಯಲು ಜಮೀನುದಾರನನ್ನ ಅಲ್ಲಿಯೇ ಕೂರಿಸಿ ಅವನು ಸಾವಿರ ರೂಪಾಯಿ ಮತ್ತು ಕುದುರೆಯನ್ನು ತೆಗೆದುಕೊಂಡು ಹೊರಟ. ತಾನು ಮಾಡಿದ ಲೂಟಿಯನ್ನೆಲ್ಲ ಹೊತ್ತುಕೊಂಡು ಅಮ್ಮನ ಬಳಿಗೆ ಮರಳಿದ. ತನ್ನ ವರ್ತನೆಗೆ ಕ್ಷಮೆಯಾಚಿಸಿ ಹೇಳಿದ, ನೀನು ಹೇಳಿದ್ದು ಸರಿ ತಾಯಿ, ಈ ಜಗತ್ತಿನಲ್ಲಿ ಮೂರ್ಖರಿಗೆ ಕೊರತೆ ಇಲ್ಲ. ನೋಡಿ, ನಾನೇನು ತಂದಿದ್ದೇನೆ ಎನ್ನುವುದನ್ನು. ಮೇಕೆ, ಅದರ ಮರಿ, ಕುದುರೆ ಮತ್ತು ಒಂದು ಸಾವಿರ ರೂಪಾಯಿ ಎಲ್ಲವೂ ಉಚಿತವಾಗಿ. ಇಂದಿನಿಂದ ನಾನು ನಿನ್ನೊಂದಿಗೇ ಇಲ್ಲಿಯೇ ಇರುತ್ತೇನೆ ಎಂದ. ಆಗ ಅಜ್ಜಿ ತನ್ನ ಮಗ ಹಿಂತಿರುಗಿ ಬಂದಿರುವುದನ್ನು ನೋಡಿ ಸಂತೋಷಪಟ್ಟಳು. ಆದರೆ ಪೂರ್ಣ ಕಥೆಯನ್ನ ಕೇಳಿದ ನಂತರ ಅವಳು ಹೇಳಿದಳು, ಮಗನೇ, ಯಾರಾದರೂ ಪ್ರೀತಿ ಅಥವಾ ಕರುಣೆಯಿಂದ ಮೂರ್ಖರಾಗಬಹುದು, ಜನರನ್ನು ಮೋಸಗೊಳಿಸಬಹುದು, ದರೋಡೆಯನ್ನೂ ಮಾಡಬಹುದು. ಈ ಲೋಕ ಅಂಥ ಪಾಪಿಗಳಿಂದ ತುಂಬಿ ಹೋಗುತ್ತದೆ. ಹೋಗಿ ಎಲ್ಲವನ್ನು ಅದರ ನಿಜವಾದ ಮಾಲೀಕರಿಗೆ ಹಿಂತಿರುಗಿಸು.
ಹಾಗಾದ್ರೆ ಮಗ ಎಲ್ಲವನ್ನೂ ಹಿಂದಕ್ಕೆ ನೀಡಿದ್ನಾ?
ಅದು ನೀವೆಲ್ಲರೂ ನಿರ್ಧರಿಸಬೇಕು. ನನ್ನ ಕಥೆ ಇಲ್ಲಿಗೆ ಮುಗಿಯುತ್ತದೆ.
ಇದರ ಅರ್ಥ ಮಾರ್ಗದರ್ಶಿ ಮಾರ್ಗವನ್ನು ಸೂಚಿಸ್ತಾನೆ, ಅದನ್ನು ಅನುಸರಿಸಬೇಕಾಗಿದ್ದು ನಮಗೆ ಬಿಟ್ಟಿದ್ದು ಅಲ್ವಾ ತಾತ?
ಸರಿ, ವಯೋವೃದ್ಧರಿಗಾಗಿ ಈ ಅಟಲ್ ಅಭ್ಯುದಯ ಯೋಜನೆಯನ್ನು ಸರ್ಕಾರ ಜಾರಿಗೊಳಿಸಿದೆ. ಆದರೆ ಅದರ ಪ್ರಯೋಜನ ಪಡೆಯೋದು ನಮ್ಮ ಕೈಯಲ್ಲೇ ಇದೆ.
ಓಹ್ ತಾತ, ನೀವು ಒಂದು ಆಲೋಚನೆನ ಇನ್ನೊಂದು ಆಲೋಚನೆಗೆ ಹೇಗ್ ಜೋಡಿಸಿದ್ರಿ?
ಸರಿ, ಈಗ ನಾವು ಕೆಲಸಕ್ಕೆ ಹೊರಡೋಣ. ಉಳಿದದ್ದು ಮತ್ತೆ ಸಿಕ್ಕಾಗ ಮಾತಾಡೋಣ. ಸರಿ, ನಾವಿನ್ನು ಹೊರಡ್ತೀವಿ.
ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ನಾವು ಕತೆ, ಹಾಡು ಮತ್ತು ಮಾಹಿತಿಗಳೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀವಿ.
ನೀವು ಅಟಲ್ ವಯೋ ಅಭ್ಯುದಯ ಯೋಜನೆಯ ಉಪಯೋಗವನ್ನು ಪಡೆಯಲು ಪ್ರಾರಂಭಿಸಿದ್ದೀರಾ? ನಮಗೂ ಈ ಬಗ್ಗೆ ಪತ್ರಗಳು ಅಥವಾ ಫೋನ್ ಕರೆಗಳ ಮೂಲಕ ತಿಳಿಸಿರಿ. ಸಹಾಯ ಪಡೆಯಲು ಹಿರಿಯರ ಸಹಾಯವಾಣಿ ಸಂಖ್ಯೆ ಒಂದು ನಾಲ್ಕು ಐದು ಆರು ಏಳಕ್ಕೆ ಕರೆ ಮಾಡಿ ಮತ್ತು ನಿಮ್ಮ ಸಮಸ್ಯೆಗಳನ್ನು ಹಂಚಿಕೊಳ್ಳಿ.
ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ನಮ್ಮ ನಮ್ಮ ಹಿರಿಯರು ನಮ್ಮ ಗೌರವ ಕಾರ್ಯಕ್ರಮದ ಏಳನೇ ಸಂಚಿಕೆ. ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಉಲ್ಲಾಸಭರಿತ ವೃದ್ಧಾಪ್ಯ, ACTIVE AGING, ಹಿರಿಯರು ತಮ್ಮ ವೃದ್ಧಾಪ್ಯದಲ್ಲಿ ಉಲ್ಲಾಸಭರಿತವಾಗಿ ತಮ್ಮ ಜೀವನವನ್ನ ಕಳೆಯೋದಕ್ಕೆ ಇರತಕ್ಕಂತಹ ಯೋಜನೆಗಳ ಕುರಿತಾಗಿನ ಮಾಹಿತಿಯನ್ನ ಪಡೆದುಕೊಂಡ್ರಿ. ಈ ಕಾರ್ಯಕ್ರಮ ಭಾರತ ಸರ್ಕಾರದ ಸಾಮಾಜಿಕ ನ್ಯಾಯ ಹಾಗೂ ಸಬಲೀಕರಣ ಇಲಾಖೆ ಮತ್ತು ಕಮ್ಯುನಿಟಿ ರೇಡಿಯೋ ಅಸೋಸಿಯೇಷನ್ ಸಹಯೋಗದಲ್ಲಿ ಪ್ರಸ್ತುತಪಡಿಸಲಾಯಿತು. ಕಾರ್ಯಕ್ರಮ ಪ್ರಸಾರವಾಗಿದ್ದು ಬಾಗಲಕೋಟೆಯ ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘದ ಬಸವೇಶ್ವರ ಇಂಜಿನಿಯರಿಂಗ್ ಕಾಲೇಜಿನ ಸಮುದಾಯ ಬಾನುಲಿ ಕೇಂದ್ರ ಬಿಇಸಿ ಧ್ವನಿ ತೊಂಬತ್ತು ಬಿಂದು ನಾಲ್ಕು ಕಂಪನಾಂಕಗಳಲ್ಲಿ. ನಮಸ್ಕಾರ.
ನಮ್ಮ ಹಿರಿಯರಿಗೆ ನಮ್ಮ ಗೌರವ.
ಹಿರಿಯ ನಾಗರಿಕರು ಗೌರವಯುತವಾದ ಜೀವನವನ್ನು ನಡೆಸಬೇಕು. ಅವರಿಗಿರುವ ಹಕ್ಕುಗಳ ಬಗ್ಗೆ ಅವರು ತಿಳಿಯಬೇಕು. ಅದಕ್ಕಾಗಿಯೇ ಈ ವಿಶೇಷ ಕಾರ್ಯಕ್ರಮ ನಮ್ಮ ಹಿರಿಯರಿಗೆ ನಮ್ಮ ಗೌರವ. ಎಲ್ಲ ಹಿರಿಯ ನಾಗರಿಕರಿಗೂ ಸರ್ಕಾರದಿಂದ ಸಿಗುವ ಸೌಲಭ್ಯಗಳು, ಕಾನೂನು ಸಲಹೆ, ಆರೋಗ್ಯ ಸಲಹೆ, ಇನ್ನೂ ಅನೇಕ ಸಂಗತಿಗಳನ್ನು ಈ ಕಾರ್ಯಕ್ರಮದ ಮೂಲಕ ಎಲ್ಲ ಹಿರಿಯ ನಾಗರಿಕರಿಗೆ ತಲುಪಿಸುವ ಪ್ರಯತ್ನ. ಈ ಕಾರ್ಯಕ್ರಮವು ಅಟಲ್ ವಯೋ ಅಭ್ಯುದಯ ಯೋಜನೆಯಡಿಯಲ್ಲಿ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ, ಭಾರತ ಸರ್ಕಾರ ಹಾಗೂ ಕಮ್ಯುನಿಟಿ ರೇಡಿಯೋ ಅಸೋಸಿಯೇಷನ್ನಿಂದ ಜನಹಿತಕ್ಕಾಗಿ ಜಾರಿ.